ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಕಣ್ಣಾಸ್ಪತ್ರೆ ಬಳಿ ಇರ್ತಕ್ಕಂಥ ಏನು ನಾವು ಮಹರ್ಷಿ ವಾಲ್ಮೀಕಿಯವರ ಒಂದು ಭವನನ ಇವತ್ತೇನು ಸರ್ಕಾರ ಕೊಟ್ಟಿದೆ. ಈಗಾಗಲೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಅನುದಾನಗಳನ್ನ ಇವತ್ತು ಈ ಒಂದು ಏನು ಭವನ ಇದೆ, ವಾಲ್ಮೀಕಿ ಭವನ ಇದೆ, ವಾಲ್ಮೀಕಿ ಭವನಕ್ಕೆ ನಾವು ಇವತ್ತು ಬಿಡುಗಡೆ ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳು ಸಮುದಾಯದ ಎಲ್ಲ ಮುಖಂಡರ ಜೊತೆ ನಾವು ಕೂತು ಸಮಾಲೋಚನೆ ಮಾಡಿ ಚರ್ಚೆ ಮಾಡಿ ಬೇಕಾದಂಥ ಮೂಲಭೂತ ಸೌಕರ್ಯಗಳೇನಿಲ್ಲಿ ಈ ಪ್ರದೇಶದಲ್ಲಿರ್ತಕ್ಕಂಥ ಭೂಮಿ ಮೇಲು ತಗ್ಗು ಇರೋದ್ರಿಂದ ಅದನ್ನು ಸ್ವಲ್ಪ ತುಂಬಿಸಿ ಒಂದು ಸಮತಟ್ಟಾಗಿ ಮಾಡೋಕ್ಕೋಸ್ಕರ ಏನು ವ್ಯವಸ್ಥೆ ಮಾಡಬೇಕು, ಅದಕ್ಕೋಸ್ಕರ ಒಂದು ಇಲ್ಲಿ ವಿಶೇಷವಾಗಿ ಕಾಂಪೌಂಡಿನ ಒಂದು ವ್ಯವಸ್ಥೆ ಏನಿಲ್ಲ, ಕಾಂಪೌಂಡಿನ ವ್ಯವಸ್ಥೆ ಈ ಭಾಗದಲ್ಲಿ ಮತ್ತು ಕುಡಿಯೋ ನೀರು ಈ ಎಲ್ಲ ಸೌಲಭ್ಯಗಳನ್ನ ಇವತ್ತು ಮಾಡಿಕೊಡ್ಬೇಕಾಗತ್ತೆ. ಅವೆಲ್ಲವನ್ನೂ ಕೂಡ ಸಮುದಾಯದ ಮುಖಂಡರುಗಳ ಜೊತೆ ಇವತ್ತು ಚರ್ಚೆ ಮಾಡಿ ಮಾಡಿಕೊಡೋಂಥ ಕೆಲಸನ ಮಾಡ್ತೀವಿ. ಇವತ್ತು ಏನಿಲ್ಲಿರ್ತಕ್ಕಂಥ ಗುತ್ತಿಗೆದಾರ ಜೊತೆ ನಾವು ಚರ್ಚೆ ಮಾಡಿ ಅವ್ರಿಗೆ ಒಂದು ಮೂರು ತಿಂಗಳಿನ ಒಂದು ಗಡುವನ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ, ಬೌಂಡ್ರಿನ ಮೂರು ತಿಂಗಳೊಳಗಡೆ ಅಂದರೆ ಇವತ್ತು ಏಪ್ರಿಲ್ ಮೇ ಜೂನ್ ಒಳಗಡೆ ಮುಗಿಸಿ ಕಾಮಗಾರಿಗಳನ್ನ ಲೋಕಾರ್ಪಣೆ ಮಾಡೋಂಥ ಒಂದು ಮಟ್ಟಕ್ಕೆ ತೊಗೊಬರಬೇಕು. ಮುಂದಿನ ವರ್ಷ ಬರೋಂಥ ಒಂದು ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವನ ಇವತ್ತು ಸಮುದಾಯದ ಜನ ಎಲ್ಲರೂ ಕೂಡ ಸೇರಿಕೊಂಡು ಒಗ್ಗಟ್ಟಾಗಿ ಇದೇ ಜಾಗದಲ್ಲಿ ಆಚರಣೆ ಮಾಡ್ಕೋಬೇಕನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿಕೊಂಡು ಬಂದು ವೀಕ್ಷಣೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಇದನ್ನು ಲೋಕಾರ್ಪಣೆ ಮಾಡೋಂಥ ಕೆಲಸ ಮತ್ತು ಮಿಕ್ಕಿದಂಥ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಳ್ಳೋಂಥ ಕೆಲಸನ ಇವತ್ತು ನಾವು ಮಾಡಿಕೊಡ್ತೀವಿ.
ಒಟ್ಟಾರೆ ವೆಚ್ಚ, ಟೋಟಲ್ ವೆಚ್ಚ ಎಷ್ಟಾಗಿರ್ಬೋದು?
ಈಗಾಗಲೇ ಸುಮಾರು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಒಂದು ಕಂತಲ್ಲಿ ಬಿಡುಗಡೆ ಆಯಿತು, ಐವತ್ತು ಲಕ್ಷ ರೂಪಾಯಿ ಎರಡನೇ ಕಂತಲ್ಲಿ ಬಿಡುಗಡೆ ಆಯಿತು, ಮೂರನೇ ಕಂತಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ.
ಎಪ್ಪತ್ತೈದು.
ಇನ್ನೂ ಸುಮಾರು ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಅನುದಾನಗಳನ್ನ ಬಿಡ್ಕೊಡೋಂಥ, ಅಂದರೆ ಎರಡೂವರೆ ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಆಗಬೇಕಾಗಿರೋಂಥದ್ದು. ಇದು ಯುಟಿಲೈಸೇಷನ್ ಸಿಗ್ತಾ ಇದ್ದಂಗೆ ಇನ್ನೂ ಎಪ್ಪತ್ತೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಎರಡೂವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇದನ್ನು ಅಭಿವೃದ್ಧಿ ಮಾಡಿಕೊಟ್ಟು ಇನ್ನೂ ಹೆಚ್ಚುವರಿಯಾಗಿ ಏನಾದರೂ ಬೇಕಾದರೆ ಅದನ್ನ ಮಾಡ್ಕೊಡೋಂಥ ಕೆಲಸ ಮಾಡೋದಕ್ಕೆ ಇವತ್ತೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ.